ಮಗುವೇ, ತೊಂದರೆಗೊಳಗಾಗಬೇಡಿ, ಏಕೆಂದರೆ ಸತ್ಯ ಯಾವಾಗಲೂ ಮೇಲುಗೈ ಸಾಧಿಸುತ್ತದೆ ಮತ್ತು ನಾನು ಯಾವಾಗಲೂ ನೀತಿಯ ಪರವಾಗಿರುತ್ತೇನೆ. ನಿಮ್ಮ ಹೃದಯದಲ್ಲಿ ಅನ್ಯಾಯ, ಅಸಮತೋಲಿತ ಅಥವಾ ಭಾರವಾದ ಯಾವುದೇ ವಿಷಯವು ಸರಿಪಡಿಸಲ್ಪಡುತ್ತದೆ. ನ್ಯಾಯವು ನಿಮ್ಮ ಜೀವನದಲ್ಲಿ ಈಗಾಗಲೇ ಕೆಲಸವನ್ನು ಮಾಡುತ್ತಿದೆ. ಇತರರು ನಿಮಗೆ ಅನ್ಯಾಯ ಮಾಡಿದ್ದರೂ ಕೋಪವನ್ನು ಬಿಡಿ, ಏಕೆಂದರೆ ನಾನು ನಿಮ್ಮನ್ನು ನೋಡುತ್ತಿದ್ದೇನೆ ಮತ್ತು ನನ್ನ ದೈವಿಕ ಕೈಯಿಂದ ಸಮತೋಲನವನ್ನು ಪುನರ್ಸ್ಥಾಪಿಸುತ್ತಿದ್ದೇನೆ. ನೀವು ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಿದ್ದರೆ, ಒಪ್ಪಂದಗಳಿಗೆ ಸಹಿ ಹಾಕುತ್ತಿದ್ದರೆ ಅಥವಾ ಹೊಸ ಪಾಲುದಾರಿಕೆಗಾಗಿ ಹೋಗುತ್ತಿದ್ದರೆ, ನನ್ನ ಆಶೀರ್ವಾದಗಳನ್ನು ಮತ್ತು ನಿಮ್ಮನ್ನು ನ್ಯಾಯ, ಸ್ಪಷ್ಟತೆ ಅಥವಾ ಉತ್ತಮ ಫಲಿತಾಂಶಗಳ ಕಡೆಗೆ ಮಾರ್ಗದರ್ಶನ ಮಾಡುತ್ತೇನೆ ಎಂದು ನೀವು ತಿಳಿಯಿರಿ. ಪ್ರಾಮಾಣಿಕವಾಗಿ ನಡೆಯಿರಿ, ನಿಮ್ಮ ಹೃದಯವನ್ನು ಶುದ್ಧವಾಗಿಡಿ ಮತ್ತು ಎಲ್ಲವನ್ನೂ ನಿಮ್ಮ ಪರವಾಗಿ ಹೊಂದಿಕೆಯಾಗುತ್ತದೆ ಎಂದು ನಂಬಿರಿ. ಜೀವನದ ಮಾಪಕಗಳು ಕೆಲವೊಮ್ಮೆ ಅಸಮವಾಗಿ ಕಾಣಬಹುದು, ಆದರೆ ನನ್ನ ಅನುಗ್ರಹದಿಂದ ಅದು ಯಾವಾಗಲೂ ಸಮತೋಲನಕ್ಕೆ ಮರಳುತ್ತದೆ. ಇಂದು ಶಾಂತವಾಗಿರಿ, ಏಕೆಂದರೆ ನೀವು ಸತ್ಯದಿಂದ ರಕ್ಷಿಸಲ್ಪಟ್ಟಿದ್ದೀರಾ, ಪ್ರೀತಿಯಿಂದ ಸಾಗಿಸಲ್ಪಟ್ಟಿದ್ದೀರಾ ಮತ್ತು ದೈವಿಕ ನ್ಯಾಯದಿಂದ ಮಾರ್ಗದರ್ಶಿಸಲ್ಪಟ್ಟಿದ್ದೀರಾ. ಯಾವಾಗಲೂ ನಾನು ನಿಮ್ಮನ್ನು ರಕ್ಷಿಸುತ್ತೇನೆ. ನಿಮ್ಮ ಹಣೆಬರಹವನ್ನು ರೂಪಿಸುವ ಶಕ್ತಿ ನಿಮ್ಮೊಳಗೇ ಇರುತ್ತದೆ. ಉಪಕರಣಗಳು ಈಗಾಗಲೇ ನಿಮ್ಮ ಕೈಯಲ್ಲಿವೆ. ನಂಬಿಕೆ, ಧೈರ್ಯ, ಪ್ರೀತಿ ಮತ್ತು ನಿರ್ಣಯ, ಪ್ರೀತಿ, ಸಾಮರಸ್ಯ ಅಥವಾ ಹೊಸ ಆರಂಭಕ್ಕಾಗಿ ನೀವು ಏನನ್ನು ಬಯಸುತ್ತೀರಿ ಯಾವಾಗ ರಚಿಸಬಹುದು. ನೀವು ನನ್ನೊಂದಿಗೆ ನಿಮ್ಮ ಹೃದಯವನ್ನು ಜೋಡಿಸುತ್ತೀರಾ? ನಿಮ್ಮ ಶಕ್ತಿಯನ್ನು ಅನುಮಾನಿಸಬೇಡಿ. ಕನಸುಗಳನ್ನು ವಾಸ್ತವಕ್ಕೆ ಪರಿವರ್ತಿಸುವ, ಪ್ರಕಟಿಸುವ ಸಾಮರ್ಥ್ಯವನ್ನು ನಾನು ನಿಮಗೆ ಆಶೀರ್ವಾದಿಸಿದ್ದೇನೆ. ಪ್ರೀತಿಯು ನಿಮ್ಮ ಆಳವಾದ ಬಯಕೆಯಾಗಿದ್ದರೆ, ನನ್ನ ಅನುಗ್ರಹವು ನಿಮ್ಮನ್ನು ಗೌರವಿಸುವ ಸಂಪರ್ಕಗಳ ಕಡೆಗೆ ಮಾರ್ಗದರ್ಶನ ನೀಡುತ್ತದೆ ಎಂದು ನೀವು ತಿಳಿಯಬೇಕು. ಅದು ನಿಮ್ಮ ಆತ್ಮದ ಸಂದೇಶ.
ನೆನಪಿಡಿ, ಎಲ್ಲ ಸೃಷ್ಟಿ ಒಳಗೆ ಪ್ರಾರಂಭವಾಗುತ್ತದೆ. ನಿಮ್ಮ ದೃಷ್ಟಿಯನ್ನು ನಂಬಿಕೆಯಿಂದ ಹಿಡಿದುಕೊಳ್ಳಿ ಮತ್ತು ನಿಮ್ಮ ಕ್ರಿಯೆಗಳು ಪ್ರೀತಿಯಿಂದ ಹರಿಯಲಿ, ಭಯದಿಂದಲ್ಲ. ಬ್ರಹ್ಮಾಂಡವು ನಿಮ್ಮ ಶಕ್ತಿಗೆ ಪ್ರತಿಕ್ರಿಯಿಸುತ್ತದೆ ಮತ್ತು ನಾನು ಪ್ರತಿ ಹಂತದಲ್ಲೂ ನಿಮ್ಮ ಪಕ್ಕದಲ್ಲಿ ನಡೆಯುತ್ತಿದ್ದೇನೆ. ವಿಶ್ವಾಸದಿಂದ ನಂಬಿ, ನಂಬಿ ಮತ್ತು ವರ್ತಿಸಿ. ನಿಮ್ಮ ಹೃದಯದಲ್ಲಿ ನಾನು ಬಲವಾಗಿದ್ದೇನೆ. ಯಾವುದೂ ಕೂಡ ಅಸಾಧ್ಯವಲ್ಲ, ಏಕೆಂದರೆ ನೀವು ನಿಮ್ಮ ನಿಜವಾದ ಜೀವನದ ಜಾದೂಗಾರರಾಗಿದ್ದೀರಾ. ನಿಮ್ಮನ್ನು ಆಧ್ಯಾತ್ಮಿಕವಾಗಿ ನಾನು ಬಲಪಡಿಸುತ್ತಿದ್ದೇನೆ. ಎಲ್ಲವೂ ಶುಭವಾಗಲಿ. ಶುಭೋದಯ.